ಕಲಬುರಗಿ ಜಿಲ್ಲೆಯ ಕುಮಸಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಣಜಲಖೇಡ್ ಗ್ರಾಮದಲ್ಲಿ ನೀರಿಗಾಗಿ ತುಂಬಾ ಪರಿತಪಿಸುತ್ತಿದ್ದರು. ನೀರನ್ನು ಒಂದು ಕಿಲೋಮೀಟರ್ ದೂರದಿಂದ ಹೊತ್ತು ತರುತ್ತಿದ್ದರು. ಜಲಜೀವನ್ ಮಿಷನ್ ಯೋಜನೆಯಡಿ ಪ್ರತಿ ಮನೆಗೆ ಇಪ್ಪತ್ನಾಲ್ಕು ಗಂಟೆಯೂ ನೀರು ಒದಗಿಸಿರುವುದು ಗ್ರಾಮದ ಜನರಲ್ಲಿ ಸಂತಸದ ವಾತಾವರಣ ಮೂಡಿದೆ. ಗಣಜಲಖೇಡ್ ಗ್ರಾಮದಲ್ಲಿ ಸುಮಾರು ನಾನೂರು ಮನೆಗಳಿದ್ದು ಎರಡು ಸಾವಿರ ಜನ ವಾಸವಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಶ್ರಮದಿಂದ ಜಲಜೀವನ್ ಮಿಷನ್ ಯೋಜನೆಯನ್ನು ಸದ್ಬಳಕೆ ಮಾಡಿಕೊಂಡು ನಿರಂತರ ನೀರನ್ನು ಒದಗಿಸುವ ರಾಜ್ಯದ ಮೊದಲ ಗ್ರಾಮವಾಗಿ ಹೊರಹೊಮ್ಮಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಶಶಿಕಲಾ ಹುಲ್ಲಿಮನಿ, ಹಿಂದೆ ಕುಡಿಯುವ ನೀರನ್ನು ಒಂದು ಕಿಲೋಮೀಟರ್ ದೂರದಿಂದ ತರುತ್ತಿದ್ದೆವು. ಈ ಯೋಜನೆಯ ಅನುಷ್ಠಾನದಿಂದ ತುಂಬಾ ಅನುಕೂಲವಾಗಿದೆ ಎಂದರು.
ಈಗ ಅವ್ರ ಏನ್ ಬಂದಾರ ಬಂದಾರ ನೀರಿಂದ ನಮ್ಗೆ ಏನ್ ಪುಣ್ಯ ಅದ ನೋಡ್ರಿ. ನಮ್ ಮನ್ಯಾಗ ನೀರ್ ಚಾಲು ಅವ ರೀ. ನಾವ್ ಯಾವಾಗ ಬೇಕ ಅವಾಗ ನಾವ್ ನೀರ್ ತಗೋಬೋದ್ರಿ.
ಎಲ್ಲಿದ್ದಲ್ಲಿ ಹೋಗಿ ತರ್ತಿದ್ದೇವೆ.
ಮತ್ತೋರ್ವ ಫಲಾನುಭವಿ ಉಮಾಶ್ರೀ, ನೀರಿಗೆ ತುಂಬಾ ಸಮಸ್ಯೆಯುಂಟಾಗಿತ್ತು. ಯೋಜನೆ ಆರಂಭವಾದಾಗಿನಿಂದ ನೀರಿನ ಸಮಸ್ಯೆ ನಿವಾರಣೆಯಾಗಿದೆ ಎಂದರು.
ಜಲ ಜೀವನ ಮಿಷನ್ ಯೋಜನೆಯಲ್ಲಿ ನಮಗೆ ಇಪ್ಪತ್ನಾಲ್ಕು ಗಂಟೆ ನೀರು ಬರಪ್ಲೆ ಮಾಡಿ ಕೊಟ್ಟಿದ್ದಾರೆ. ನಮಗೆ ಈಗ ನೀರಿಂದು ಏನು ಪ್ರಾಬ್ಲಮ್ ಇಲ್ರಿ, ಎಲ್ಲಾ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಮೂರ.
ಮುಂದಿನ ದಿನಮಾನದಾಗ ಅಲ್ಲಿ
ಕುಮಸಿ ಗ್ರಾಮ ಪಂಚಾಯಿತಿ ಶ್ರೀಧರ ಪಾಟೀಲ್, ನಮ್ಮ ಗ್ರಾಮ ನಿರಂತರ ನೀರು ಪೂರೈಸುವ ಮೊದಲ ಗ್ರಾಮವಾಗಿರುವುದು ಹೆಮ್ಮೆಯ ವಿಷಯ ಎಂದರು.
ಇದು ಒಳ್ಳೆಯ ಯೋಜನೆ. ಇದು ನಾವು ಮನೆ ಮನೆ ಏನ್ ಹೆಣ್ಣು ಮಕ್ಕಳು ಏನ್ ತ್ರಾಸ್ ತೋರ್ತಿದ್ರು, ಹೊಲಕ್ಕೆ ಹೊಲಕ್ಕ ಹೊಲ ಹೊಲ ಹೋಗ್ತಿದ್ರು, ಅದು ತಪ್ಪಿಸ್ಲಕ್ಕ ಏನಿದು ಯೋಜನೆ ಮಾಡಿದ್ದಾರೆ, ಅವ್ರಿಗೆ ನಾವು ತುಂಬಾ ಅಭಿನಂದನೆ ಹೇಳಕ್ ಇಷ್ಟಪಡ್ತೀನಿ.
ಗ್ರಾಮ
ಕಲಬುರಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮೊಹಮ್ಮದ್ ಸೈಯದ್ ಪಟೇಲ್, ಈ ಯೋಜನೆಯನ್ನು ಕಲಬುರಗಿ ತಾಲೂಕಿನ ಪ್ರತಿಯೊಂದು ಗ್ರಾಮಕ್ಕೂ ವಿಸ್ತರಿಸಲು ಪ್ರಯತ್ನಿಸಲಾಗುವುದು ಎಂದರು.
ಕೆಲಸವನ್ನ ನಾವು ಇನ್ನು ಮುಂದೆ ಏನಂತಂದ್ರೆ ಬೇರೆ ಬೇರೆ ಗ್ರಾಮಗಳಿಗೂ ಕೂಡ ಒಂದು ವಿಸ್ತರಿಸುವಂತ ಒಂದು ಪ್ರಯತ್ನವನ್ನ ನಮ್ಮ ಒಂದು ಗ್ರಾಮ ಪಂಚಾಯತಿ ಕುಂಸಿಯವರು ಏನು ಮಾಡಿ ತೋರಿಸಿದರೆ ಮುಂದೆ ಕೂಡ ನಾವು ಇದಕ್ಕೆ ಸದಾ ಬೆಂಬಲವಾಗಿ ಇರ್ತೀವಿ ಅಂತನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ.